Praise the Lord. Greetings to you all in the name of our Lord and Savior Jesus Christ. Today's Bible verse, Genesis chapter twenty-two, verse five. The boy and I will go over there and worship, and then we will come back to you. ಆದಿಕಾಂಡ ಇಪ್ಪತ್ತೆರಡನೇ ಅಧ್ಯಾಯ ಐದನೇ ವಚನ. ನಾನು ನನ್ನ ಮಗನು ಅಲ್ಲಿಗೆ ಹೋಗಿ ದೇವಾರಾಧನೆ ಮಾಡಿಕೊಂಡು ನಿಮ್ಮ ಬಳಿಗೆ ತಿರುಗಿ ಬರುತ್ತೇವೆ. ಈ ಮಾತನ್ನು ಅಬ್ರಹಾಮನು ಹೇಳ್ತಾ ಇದ್ದಾನೆ. ಯಾರಿಗೆ? ತನ್ನ ಸೇವಕರಿಗೆ. ಇಲ್ಲಿ ನನ್ನ ಮಗನು ಅಂದರೆ ಇಸಾಕನು. ಇಸಾಕನು ಮತ್ತು ಅಬ್ರಹಾಮನು ಇಬ್ಬರೂ ಸೇರಿ ಮುಂದೆ ಹೋಗಬೇಕಾಗಿದೆ. ಆ ಸಮಯದಲ್ಲಿ ತನ್ನ ಸೇವಕರಿಗೆ ಈ ನಂಬಿಕೆಯ ಮಾತುಗಳನ್ನು ಆಡ್ತಾ ಇದ್ದಾನೆ. ನಾನು ಮತ್ತೆ ನನ್ನ ಮಗನು ಅಲ್ಲಿಗೆ ಹೋಗುತ್ತೇವೆ, ದೇವರಿಗೆ ಆರಾಧನೆ ಮಾಡುತ್ತೇವೆ, ಮತ್ತೆ ಹಿಂತಿರುಗಿ ಬರುತ್ತೇವೆ ಅನ್ನುವಂತಹ ಮಾತನ್ನು ಅವನು ಹೇಳ್ತಾ ಇದ್ದಾನೆ. ಅಬ್ರಹಾಮನಿಗೆ ವಿಶ್ವಾಸಿಗಳ ತಂದೆ ಎಂಬುದಾಗಿ ಕರೆಯುತ್ತಾರೆ. ಹೌದು, ಅವನ ವಿಶ್ವಾಸ ಅಲುಗಾಡಲಾರದಂತಹ ವಿಶ್ವಾಸವಾಗಿತ್ತು. ಅವನು ದೇವರ ಮೇಲೆ ಅಚಲವಾದ ನಂಬಿಕೆಯನ್ನು ಇಟ್ಟಿದ್ದನು. ಆದುದರಿಂದಲೇ ಇಂದು ಅವನ ಬಾಯಿಂದ ನಂಬಿಕೆಯ ಮಾತುಗಳು ಹೊರಟು ಬರ್ತಾ ಇವೆ. ಇಲ್ಲಿ ಅವನು ಹೇಳ್ತಾ ಇದ್ದಾನೆ, ನಾವು ತಿರುಗಿ ಬರುತ್ತೇವೆ ಎಂಬುದಾಗಿ. ಕರ್ತನನ್ನು ಆರಾಧಿಸುತ್ತೇವೆ ಮತ್ತು ಕರ್ತನ ಆಶೀರ್ವಾದದೊಂದಿಗೆ ತಿರುಗಿ ಬರುತ್ತೇವೆ ಎನ್ನುವ ಮಾತನ್ನ ಅವನು ಹೇಳ್ತಾ ಇದ್ದಾನೆ. ಅದೇ ವಿಶ್ವಾಸದ ಮಾತು ಪ್ರಿಯರೇ. ಕರ್ತನು ಅಬ್ರಹಾಮನ ಬಳಿ ಹೇಳಿದ್ದರು, ನಿನಗಿರುವ ಒಬ್ಬನೇ ಒಬ್ಬ ಮಗನನ್ನ ಬಲಿ ಕೊಡು ಎಂಬುದಾಗಿ. ಕರ್ತನ ಮಾತಿಗೆ ಅವನು ವಿಧೇಯನಾಗಿದ್ದನು. ವಿಧೇಯನಾಗಿ ಬಲಿ ಕೊಟ್ಟರೆ ನನ್ನ ಮಗನು ಹಿಂತಿರುಗಿ ಬರಲಾರನು ಅನ್ನುವಂಥದ್ದನ್ನು ಕೂಡ ಅವನು ತಿಳಿದವನಾಗಿದ್ದನು. ಆದರೂ ಕೂಡ ಅವನ ಬಾಯಿಂದ ವಿಶ್ವಾಸದ ಮಾತುಗಳು ಬರುತ್ತಾ ಇವೆ. ಅವನು ಹೇಳ್ತಾ ಇದ್ದಾನೆ, ನಾವು ಎಂಬುದಾಗಿ. ನಾನು ಎಂದು ಹೇಳ್ತಾ ಇಲ್ಲ, ನಾವು ತಿರುಗಿ ಬರುತ್ತೇವೆ ಎಂಬುದಾಗಿ ಹೇಳ್ತಾ ಇದ್ದಾನೆ. ಇದಕ್ಕೆ ಕಾರಣವಾದರೂ ಏನಿರಬಹುದು? ಯಾಕೆ ಅವನು ಈ ರೀತಿ ಮಾತಾಡ್ತಾ ಇರಬಹುದು? ಅವನಿಗೆ ಗೊತ್ತಿದೆ, ನನ್ನ ಮಗನಿಗೆ ನಾನು ಬಲಿ ಅರ್ಪಿಸ್ಲಿಕ್ಕೆ ಹೋಗ್ತಾ ಇದ್ದೇನೆ, ಅವನು ಸತ್ತು ಹೋಗುತ್ತಾನೆ, ನಾನು ಬರುವಾಗ ಒಬ್ಬನೇ ಬರಬೇಕು, ಇದು ನಿಜ, ಇದು ಗೊತ್ತಿತ್ತು. ಆದರೂ ಕೂಡ ಅವನು ಹೇಳ್ತಾ ಇದ್ದಾನೆ, ನಾವು ಬರುತ್ತೇವೆ ಎಂಬುದಾಗಿ. ಯಾಕೆಂದರೆ ಅವನು ದೇವರ ಮೇಲೆ ನಂಬಿಕೆ ಇಟ್ಟಿದ್ದನು. ಕರ್ತನಿಗಾಗಿ ನಾನು ನನ್ನ ಮಗನನ್ನ ಬಲಿ ಕೊಟ್ಟರೆ ನನ್ನ ದೇವರು ಅವನನ್ನ ತಿರುಗಿ ಬದುಕಿಸ್ಲಿಕ್ಕೆ ಶಕ್ತನಾಗಿದ್ದಾನೆ ಎಂಬುದಾಗಿ ಅಬ್ರಹಾಮನು ನಂಬಿದ್ದನು ಪ್ರಿಯರೇ. ಹೌದು, ಕೈಯಲ್ಲಿ ಕಟ್ಟಿಗೆಯನ್ನೆತ್ತಿಕೊಂಡಿದ್ದಾನೆ, ಬೆಂಕಿ ತೆಗೆದುಕೊಂಡು ಹೋಗ್ತಾ ಇದ್ದಾನೆ, ಕತ್ತಿಯನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾನೆ. ಕರ್ತನ ಮಾತಿಗೆ ಅವನು ವಿಧೇಯನಾಗಿ ಹೋಗ್ತಾ ಇದ್ದಾನೆ. ಅವನಿಗೆ ಗೊತ್ತಿದೆ, ಮೂರು ದಿನದ ಪ್ರಯಾಣ ಮಾಡಿ ಬಂದಿದ್ದಾರೆ. ಕಣ್ಣೆತ್ತಿ ನೋಡುವಾಗ ಆ ಮಗನಿಗೆ ಬಲಿ ಅರ್ಪಿಸ್ತಕ್ಕಂಥ ಸ್ಥಳ ಕಾಣ್ತಾ ಇದೆ. ಇನ್ನೇನು ನನ್ನ ಮಗನು ಸತ್ತು ಹೋಗುತ್ತಾನೆ ಎಂಬುದಾಗಿ ಗೊತ್ತಿದ್ದಾಗ್ಯೂ ಕೂಡ ಅವನ ಬಾಯಿಯಿಂದ ಮರಣದ ಮಾತು ಬರುತ್ತಾ ಇಲ್ಲ. ನಾನು ನನ್ನ ಮಗನನ್ನು ಕಳೆದುಕೊಳ್ಳುತ್ತೇನೆ ಎನ್ನುವಂತಹ ಮಾತು ಬರುತ್ತಾ ಇಲ್ಲ. ಆದರೆ ಅವನು ನಂಬಿಕೆಯ ಮಾತನಾಡ್ತಾ ಇದ್ದಾನೆ. ಏನ್ ಹೇಳ್ತಾ ಇದ್ದಾನೆ? ನಾವು ನಿಮ್ಮ ಬಳಿಗೆ ತಿರುಗಿ ಬರುತ್ತೇವೆ ಎನ್ನುವಂಥ ಮಾತನ್ನು ಅವನು ಆಡ್ತಾ ಇದ್ದಾನೆ. ಈ ಮಾತನಾಡುವಾಗ ಅವನು ಎಷ್ಟು ಮನಗುಂದಿದವನಾಗಿರಬಹುದು. ಇಂಥ ಸಂದರ್ಭದಲ್ಲಿಯೂ ಕೂಡ ಅವನ ಬಾಯಿಯಿಂದ ಯಾವ ಒಂದು ಅಪನಂಬಿಕೆಯ ಮಾತು ಬರುತ್ತಾ ಇಲ್ಲ ಪ್ರಿಯರೇ. ಮಗನು ಮತ್ತು ಅಬ್ರಹಾಮನು ಇಬ್ಬರೂ ಹೋಗುತ್ತಿರುವಾಗ ಇಸಾಕನು ಒಂದು ಮಾತನ್ನು ಕೇಳುತ್ತಾನೆ. ಏನಂತ? ಅಪ್ಪ, ಬೆಂಕಿ ಇದೆ, ಕಟ್ಟಿಗೆ ಇದೆ, ಆದರೆ ಹೋಮಕ್ಕೆ ಬೇಕಾದ ಕುರಿಯಲ್ಲಿ ಎಂಬುದಾಗಿ. ತನ್ನ ಚಿಕ್ಕ ಮಗನು ಈ ಮಾತನ್ನು ಕೇಳುವಾಗ ಆ ತಂದೆಯ ಎದೆ ಒಡೆದು ಹೋಗಿರಬಹುದು. ನನ್ನ ಮಗನಿಗೆ ನಾನು ಯಾವ ಬಾಯಿಯಿಂದ ಹೇಳಲಿ, ಆ ಕುರಿ ನೀನೇ ಆಗಿದೆಯಾ ಮಗು ಎಂಬುದಾಗಿ ನಾನು ಹೇಗೆ ಹೇಳಲಿ ಎಂಬುದಾಗಿ ಅವನು ಪರಿತಪಿಸುತ್ತಾ ಇರಬಹುದು ಹೃದಯದಲ್ಲಿ. ಆದರೆ ಅವನು ನಂಬಿಕೆಯಿಂದ ಹೇಳ್ತಾ ಇದ್ದಾನೆ, ಹೋಮಕ್ಕೆ ಬೇಕಾದ ಕುರಿಯನ್ನು ದೇವರೇ ಒದಗಿಸುವನು ಎಂಬುದಾಗಿ. ಹೌದು, ತನ್ನ ಪ್ರಿಯ ಮಗನಿಗೆ ನಂಬಿಕೆಯಿಂದ ಈ ಮಾತನ್ನು ಹೇಳ್ತಾ ಇದ್ದಾನೆ. ಹೌದು, ನನ್ನ ದೇವರು ಖಂಡಿತವಾಗಿಯೂ ನನಗೆ ಬೇಕಾದದ್ದನ್ನು ಒದಗಿಸುತ್ತಾನೆ ಎನ್ನುವಂತಹ ನಂಬಿಕೆ ಅವನಲ್ಲಿತ್ತು ಪ್ರಿಯರೇ. ದೇವರ ವಾಕ್ಯದಲ್ಲಿ ಯೋಹಾನನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯದಲ್ಲಿ ಈ ರೀತಿ ಹೇಳುತ್ತದೆ, ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವೆ ಎಂಬುದಾಗಿ. ಹೌದು, ಇಲ್ಲಿ ಅಬ್ರಹಾಮನು ದೇವರ ಮೇಲೆ ನಂಬಿಕೆ ಇಟ್ಟದ್ರಿಂದ ದೇವರ ಮಹಿಮೆಯನ್ನು ಅನುಭವಿಸಿದನು. ಅವನು ನಂಬಿಕೆಯಿಂದ ಅಲ್ಲಿಗೆ ಹೋದಾಗ ಒಂದು ಶಬ್ದವನ್ನು ಕೇಳಿಸಿಕೊಂಡನು. ಪರಲೋಕದಿಂದ ಒಂದು ಶಬ್ದ ಬಂತು. ಆಕಾಶದೊಳಗಿಂದ ದೇವದೂತನ ಶಬ್ದವನ್ನು ಅವನು ಕೇಳಿಸಿಕೊಂಡನು. ದೇವರ ಮೇಲೆ ಅವನು ನಂಬಿಕೆ ಇಟ್ಟದ್ರಿಂದ ಅವನ ಕಿವಿಗಳು ತೆರೆಯಲ್ಪಟ್ಟವು ಪ್ರಿಯರೇ. ಮಗನ ಮೇಲೆ ಕೈ ಹಾಕಬೇಡ ಎನ್ನುವಂಥ ಮಾತನ್ನು ಅವನು ಕೇಳಿಸಿಕೊಳ್ಳುತ್ತಾನೆ. ಹೌದು, ಈಗಾಗಲೇ ದೇವರು ಇಸಾಕನ ಬದಲಾಗಿ ಒಂದು ಕುರಿಯನ್ನು ಸಿದ್ಧಪಡಿಸಿದ್ದನು. ಇಬ್ರಿಯ ಹನ್ನೊಂದು ಹತ್ತೊಂಬತ್ತರಲ್ಲಿ ದೇವರ ವಾಕ್ಯ ಈ ರೀತಿ ಹೇಳುತ್ತದೆ, ನನ್ನ ಮಗನು ಸತ್ತರೂ ದೇವರು ಅವನನ್ನು ಬದುಕಿಸಲು ಸಮರ್ಥನಾಗಿದ್ದಾನೆ ಎಂಬುದಾಗಿ ಅಬ್ರಹಾಮನು ತಿಳಿದುಕೊಂಡಿದ್ದನು. ಮತ್ತು ಸತ್ತವರೊಳಗಿಂದ ಜೀವಿತನಾಗಿ ಬಂದವನಂತೆ ಆ ತನ್ನ ಮಗನನ್ನು ಇವನು ಹೊಂದಿಕೊಂಡನು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡುತ್ತೇವೆ. ಹೌದು, ಅವನು ದೇವರ ಮೇಲೆ ನಂಬಿಕೆ ಇಟ್ಟದ್ರಿಂದಲೇ ಆ ಮಗನನ್ನು ತಿರುಗಿ ಪಡೆದುಕೊಂಡನು. ಅವನನ್ನು ಸುರಕ್ಷಿತವಾಗಿ ಹಿಂದಕ್ಕೆ ಕರೆದುಕೊಂಡು ಬಂದನು. ಹೌದು ನನ್ನ ಪ್ರಿಯ ದೇವಜನರೇ, ಈ ಹೊತ್ತು ನಿಮ್ಮ ಜೀವಿತದಲ್ಲಿಯೂ ಕೂಡ ಸಮಸ್ಯೆಗಳು, ಹೋರಾಟಗಳು ಇರಬಹುದು. ಆ ಒಂದು ಸಮಯದಲ್ಲಿ ನಿನ್ನ ಬಾಯಿಯಿಂದ ಹೊರಡುವಂಥ ಆ ಮಾತು ಎಂಥ ಮಾತಾಗಿದೆ? ನಿನ್ನ ಬಾಯಿಯಿಂದ ಹೊರಡತಕ್ಕಂಥ ಧ್ವನಿ ಎಂಥದಾಗಿದೆ? ಗುಣುಗುಟ್ಟುವಂಥ ಧ್ವನಿ ಕೇಳಿ ಬರ್ತಾ ಇದೆಯಾ?
ದೂಷಿಸುವಂತಹ ಧ್ವನಿ ಕೇಳಿ ಬರ್ತಾ ಇದೆಯಾ? ನಿನ್ನ ಬಾಯಿಂದ ಯಾವ ಮಾತು ಹೊರಡ್ತಾ ಇದೆ? ಅಬ್ರಹಾಮನ ಹಾಗೆ ನೀನು ನಂಬಿಕೆ ಮಾತುಗಳನ್ನು ಆಡ್ತಾ ಇದೀಯಾ? ಹೌದು, ನೀನು ಎಂಥದ್ದೇ ಪರಿಸ್ಥಿತಿಯಲ್ಲಿ ಹಾದು ಹೋಗುತ್ತಿರುವಾಗಲೂ ಕೂಡ ದೇವರ ಮೇಲೆ ಅಚಲವಾದ ನಂಬಿಕೆಯನ್ನಿಡಬೇಕು. ಯಾವಾಗಲೂ ನಂಬಿಕೆಯ ಮಾತುಗಳನ್ನು ಆಡಬೇಕು. ಎಂದಿಗೂ ಕೂಡ ನೀನು ಗುಣುಗುಟ್ಟಬಾರದು. ಆಗ ದೇವರು ನಿನ್ನ ನಂಬಿಕೆಯನ್ನು ನೋಡಿ ತನ್ನ ಮಹಿಮೆಯನ್ನು ನೀನು ಅನುಭವಿಸುವಂತೆ ಮಾಡುತ್ತಾರೆ. ನೀನು ನಂಬುವಾಗ ನಿನ್ನ ಜೀವಿತದಲ್ಲಿ ನೀನು ಕೇಳಿದ್ದೆಲ್ಲವೂ ದೇವರು ಒದಗಿಸಿಕೊಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ನಮ್ಮ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಕೋಟಿ ಕೋಟಿ ವಂದನೆಗಳನ್ನು ಸಲ್ಲಿಸುತ್ತೇವಪ್ಪ. ಅಂದು ಅಬ್ರಹಾಮನ ಜೀವಿತದಲ್ಲಿ ಅದ್ಭುತವನ್ನ ಮಾಡಿ ಇಸಾಕನನ್ನ ತಿರುಗಿ ಬದುಕಿಸಿಕೊಟ್ಟಿದ್ಯಲ್ಲ ದೇವ, ಅದಕ್ಕಾಗಿ ನಿಮಗೆ ವಂದಿಸ್ತೇವೆ ಸ್ವಾಮಿ. ಅಬ್ರಹಾಮನು ನಾವು ತಿರುಗಿ ಬರುತ್ತೇವೆ ಎನ್ನುವಂಥ ಮಾತನ್ನು ನಂಬಿಕೆಯಿಂದ ಹೇಳಿದ ಹಾಗೆ ದೇವ, ನಾವೆಲ್ಲರೂ ಕೂಡ ಇಂಥ ನಂಬಿಕೆ ಮಾತುಗಳನ್ನು ಆಡಲಿಕ್ಕಾಗುವಂತೆ ಸಹಾಯ ಮಾಡು. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಸ್ವಾಮಿ. ನಮ್ಮ ಬಾಯಿಂದಲೂ ಕೂಡ ಎಂದಿಗೂ ಗುಣುಗುಟ್ಟುವ ಮಾತು, ದೂಷಿಸುವ ಮಾತುಗಳು ಬರಲಾರದ ಹಾಗೆ ನೀನು ನಮ್ಮ ಬಾಯಿಯನ್ನ, ನಮ್ಮ ನಾಲಿಗೆಯನ್ನ ನಿನ್ನ ಹತೋಟಿಯಲ್ಲಿ ಇಟ್ಟುಕೋ ಸ್ವಾಮಿ. ನಾವು ಯಾವಾಗಲೂ ನಿನ್ನ ಮೇಲೆಯೇ ನಂಬಿಕೆ ಇಟ್ಟು ಜೀವಿಸಲಿಕ್ಕೆ ಸಹಾಯ ಮಾಡು ಕರ್ತನೆ. ನಾವು ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ಹಾಕಿಕೊಂಡಾಗ್ಯೂ ಕೂಡ ಯಾವ ವಿಧವಾಗಿಯೂ ಅಪನಂಬಿಕೆಗೆ ಒಳಗಾಗದಂತೆ ನಿನ್ನ ಮೇಲೆ ದೃಢವಾದ ನಂಬಿಕೆ, ಅಚಲವಾದ ನಂಬಿಕೆಯನ್ನು ಇಟ್ಟು ಜೀವಿಸಲಿಕ್ಕೆ ಕೃಪೆ ಮಾಡು ಸ್ವಾಮಿ. ಇವರೆಲ್ಲರೂ ಇಂದು ನಂಬಿಕೆಯಿಂದ ನಿನ್ನ ಪಾದದಲ್ಲಿ ಬಂದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಕರ್ತನೆ. ಇವರನ್ನ ಕರುಣಿಸು, ಕನಿಕರಿಸು, ಆಶೀರ್ವದಿಸು. ಈ ಸಮಸ್ಯೆಯಿಂದ ಹೊರಬರಲಿಕ್ಕೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೇನ್.